ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಆಚಾರ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನನ್ನ ಸಮಯದ ಅವಧಿ ಮತ್ತು ಕಲಿಕಾ ಸ್ಥಳಗಳ ಪರಿಚಯವನ್ನು ತಮಗೆ ಮಾಡಿಕೊಡ್ತೇನೆ. ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ನನ್ನ ಸಮಯ ಅವಧಿ ಅಂತಕ್ಕಂಥದ್ದು ಎರಡನೇ ಅವಧಿಯಲ್ಲಿ ನಡೀತಕ್ಕಂಥ ಒಂದು ಅವಧಿಯಾಗಿದೆ ಅಂತಕ್ಕಂಥದ್ದು. ಮೊದಲನೇದು ಶುಭಾಶಯ ವಿನಿಮಯ ಮತ್ತು ಮಾತುಕತೆ, ಎರಡನೇದು ನನ್ನ ಸಮಯ ಅವಧಿ, ಮೂರನೇದು ಬುನಾದಿ ಸಂಖ್ಯಾಜ್ಞಾನ, ನಾಲ್ಕನೇದು ಸೃಜನಶೀಲ ಕಲೆ, ಐದು ಭಾಷಾಭಿವೃದ್ಧಿ ಅಂತಕ್ಕಂಥದ್ದು, ಆರು ಹೊರಾಂಗಣ ಆಟ, ಏಳು ಕಥಾ ಚಟುವಟಿಕೆ, ಎಂಟು ಮತ್ತೆ ಸಿಗೋಣ ಅಂತಕ್ಕಂಥ ಅವಧಿ ತಮಗೆ ಈಗಾಗಲೇ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಮಗುವಿನ ಮುಕ್ತ ಸಮಯ ತನಗಿಷ್ಟವಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ವಿಪುಲ ಅವಕಾಶವನ್ನು ಒದಗಿಸಿಕೊಡುತ್ತದೆ. ಅಂದರೆ ಈ ಅವಧಿಯಲ್ಲಿ ನಾವು ಎಂಟು ಏನು ನಾಲ್ಕು ಕಲಿಕಾ ಸ್ಥಳಗಳಿದೆ, ಆ ಸ್ಥಳಗಳಿಗೆ ಮಕ್ಕಳನ್ನು ಚಟುವಟಿಕೆಯನ್ನು ಮಾಡೋದಕ್ಕೆ ಬಿಡ್ತೀವಿ. ಶಿಕ್ಷಕರು ಅದನ್ನು ಅಬ್ಸರ್ವ್ ಮಾಡ್ತಾ ಹೋಗ್ತಾರೆ. ಮಗುವಿನ ಬೌದ್ಧಿಕ, ಭಾವನಾತ್ಮಕ, ಶಾರೀರಿಕ ಹಾಗೂ ಸೂಕ್ತ ಚಲನ ಕೌಶಲಗಳ ಅಭಿವೃದ್ಧಿಗೆ ಪ್ರೇರೇಪಿಸುವ ಸಮಯ. ಪ್ರತಿ ಸ್ಥಳಕ್ಕೂ ಹೆಸರಿಗೆ ತಕ್ಕಂತೆ ಪೂರಕ ವಸ್ತುಗಳು, ಸಾಮಗ್ರಿಗಳು ಇರಬೇಕು. ಸಾಮಗ್ರಿಗಳು ಮಗು ಸ್ನೇಹಿಯಾಗಿರಬೇಕು ಮತ್ತು ಸುರಕ್ಷತೆ ಹಾಗೂ ಮುಂಜಾಗ್ರತೆ ಅವಶ್ಯಕತೆಯೂ ಕೂಡ ಬೇಕು. ತನಗಿಷ್ಟವಾದ ಸ್ಥಳವನ್ನು ಆರಿಸಿಕೊಳ್ಳಲು ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು. ಪ್ರತಿದಿನ ಒಂದೇ ಸ್ಥಳಕ್ಕೆ ಸೀಮಿತವಾಗದಂತೆ ಕಾಳಜಿ ವಹಿಸುವುದು. ಅಂದರೆ ನನ್ನ ಸಮಯದಲ್ಲಿ ಮಗು ಯಾವ ಸ್ಥಳಕ್ಕಾದರೂ ಕೂಡ ಹೋಗಿ ಚಟುವಟಿಕೆ ನಿರ್ವಹಣೆಯನ್ನು ಮಾಡಬಹುದು. ಆದರೆ ಪ್ರತಿದಿನ ಒಂದೇ ಸ್ಥಳಕ್ಕೆ ಸೀಮಿತ ಆಗದಂತೆ ಶಿಕ್ಷಕರು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಕಲಿಕಾ ಸ್ಥಳಗಳು ಯಾವುವು ಅಂತ ನಾವು ನೋಡ್ತಾ ಹೋಗೋದಾದರೆ, ಎಂಟು ಕಲಿಕಾ ಮೂಲಗಳ ಬದಲಿಗೆ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಕಲಿಕಾ ಸ್ಥಳ ಎಂಬ ಹೆಸರಿನ ನಾಲ್ಕು ಕಲಿಕಾ ಸ್ಥಳಗಳನ್ನು ಮಾರ್ಪಡಿಸಿದೆ. ಒಂದು ಗಣಿತ ಮತ್ತು ವಿಜ್ಞಾನ ಅಥವಾ ಅನ್ವೇಷಣಾ ಕಲಿಕಾ ಸ್ಥಳ ಅಂತಕ್ಕಂಥದ್ದು, ಗಣಿತ ಮತ್ತು ವಿಜ್ಞಾನ ಅಥವಾ ಅನ್ವೇಷಣಾ ಕಲಿಕಾ ಸ್ಥಳ. ಎರಡು ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳ. ಮೂರು ಬರೆಯುವ ಮತ್ತು ಓದುವ ಕಲಿಕಾ ಸ್ಥಳ. ನಾಲ್ಕು ಆಟಿಕೆ ಅಥವಾ ಮಾಡಿಕಲಿ ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳ ಅಂತೇಳಿ ನಿಗದಿಗೊಳಿಸಲಾಗಿದೆ. ನಲವತ್ತು ದಿನಗಳ ಅಂತ್ಯಕ್ಕೆ ಪ್ರತಿ ವಿದ್ಯಾರ್ಥಿವಾರು ಮೌಲ್ಯಾಂಕನ ದಾಖಲೆಯನ್ನು ಶಿಕ್ಷಕರ ಕೈಪಿಡಿಯಲ್ಲಿನ ಮಾದರಿಯಂತೆ ನಿಗದಿತ ನಮೂನೆಯಲ್ಲಿ ನಿರ್ವಹಿಸಿ ಕೃತಿ ಸಂಪುಟದಲ್ಲಿ ಶೇಖರಿಸಿಡ್ತಾ ಹೋಗಬೇಕಾಗುತ್ತೆ. ಕಲಿಕಾ ಸ್ಥಳದಲ್ಲಿ ಯಾವೆಲ್ಲ ಸಾಮಗ್ರಿಗಳು ಇರಬೇಕು ಅಂತಕ್ಕಂಥದ್ದು ನೋಡಿ. ಗಣಿತ ಮತ್ತು ವಿಜ್ಞಾನ ಅಥವಾ ಅನ್ವೇಷಣಾ ಕಲಿಕಾ ಸ್ಥಳದಲ್ಲಿ ಅಬಾಕಸ್ಸು, ಅಂಕಿಗಳ ಮಿಂಚುಪಟ್ಟಿಗಳು, ಅಲೋಕು ಬಾಕ್ಸು, ಗಣಿತ ಕಿಟ್ನ ಸಾಮಗ್ರಿ, ಡೈಸು, ಕಡ್ಡಿ, ಹುಣಸೆ ಬೀಜ, ಕಲ್ಲುಗಳು, ಸ್ಟ್ರಾಗಳು, ಗಣಿತದ ಆಕೃತಿಗಳು, ಎಲೆಗಳು, ಖಾಲಿ ಬಾಟಲ್, ಖಾಲಿ ವಾಟರ್ ಬಾಟಲು, ಮುಚ್ಚಳಗಳು, ಐಸ್ ಕ್ರೀಮ್ ಕಡ್ಡಿಗಳು, ಥರ್ಮೋಕೋಲ್ ಕ್ಯಾಂಡಲ್ಲು, ಬಣ್ಣದ ಕಾಗದಗಳು ಇತ್ಯಾದಿಗಳನ್ನು ಇಡಬೇಕಾಗುತ್ತೆ. ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳದಲ್ಲಿ ಅಲೋ ಕ್ಯೂಬ್ ಬಾಕ್ಸ್ಗಳು, ಖಾಲಿ ಬೆಂಕಿಪಟ್ಟಣ, ಬಾಟಲ್ ಮುಚ್ಚಳಗಳು, ಪೇಪರ್ ಕಪ್ಗಳು, ರೆಡಿಮೇಡ್ ಬಿಲ್ಡಿಂಗು ಬ್ಲಾಕ್ಸ್ಗಳು, ಮಣ್ಣಿನ ಮಾದರಿಗಳು, ಡಾಲ್ಸ್, ಪೊಪೆಟ್ ಬೊಂಬೆಗಳು, ಬೆರಳು ಬೊಂಬೆಗಳು, ಮುಖವಾಡಗಳು, ಆಟಿಕೆ ಬೊಂಬೆಗಳು, ಕಡ್ಡಿ ಬೊಂಬೆಗಳು, ಸ್ಟ್ರಾಪ್ಗಳು, ಹತ್ತಿ, ಹಳೆ ಬಟ್ಟೆ ಮತ್ತು.
ಮಣಿಸರ ಇತ್ಯಾದಿಯನ್ನು ಇಡ್ತಾ ಹೋಗಬೇಕಾಗುತ್ತೆ. ಬರೆಯುವ ಮತ್ತು ಓದುವ ಕಲಿಕಾ ಸ್ಥಳದಲ್ಲಿ ಶಿಶು ಗೀತೆಗಳ ಪುಸ್ತಕಗಳು, ಚಿತ್ರಕಥಾ ಚಾರ್ಟ್ಗಳು, ಪುಸ್ತಕ, ಸಣ್ಣ ಸಣ್ಣ ಕಥಾ ಪುಸ್ತಕಗಳು, ಓದುವೆ ನಾನು ಕಾರ್ಡುಗಳು, ನಲಿಕಲಿ ಸಾಧನ ಕಾರ್ಡುಗಳು, ಚಿತ್ರಪದ ಕಾರ್ಡುಗಳು, ಚಿತ್ರಸಹಿತ ವಾಕ್ಯಗಳ ಕಾರ್ಡುಗಳು, ಹಳೆ ದಿನಪತ್ರಿಕೆ, ಮಕ್ಕಳ ವಾರಪತ್ರಿಕೆಗಳು, ಬಣ್ಣದ ಪೆನ್ನುಗಳು, ಬಣ್ಣದ ಪೆನ್ಸಿಲ್ಗಳು, ಪೆನ್ಸಿಲ್ಗಳು, ಸ್ಲೇಟ್, ಖಾಲಿ ಹಾಳೆ, ಕಲ್ಲು, ಮಣಿ, ಬೀಜ ಇತ್ಯಾದಿಯನ್ನು ಇಡ್ತಾ ಹೋಗಬೇಕಾಗುತ್ತೆ. ಆಟಿಕೆ ಮಾಡಿ ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳದಲ್ಲಿ ಬೆಂಕಿ ಪೊಟ್ಟಣಗಳು, ಕೀ ಕತ್ತರಿಸಿದ ಚಿತ್ರಗಳು, ಕ್ರಾಫ್ಟ್ ಪೇಪರ್ಗಳು, ಎಲೆಗಳು, ಕಾಳುಗಳು, ಬೀಜಗಳು, ಬಿಂದಿಗಳು, ನೆಲಗಡಲೆ ಬೀಜ, ಬಾದಾಮಿ ಸಿಪ್ಪೆ, ಡ್ರಾಯಿಂಗ್ ಹಾಳೆ, ಪೇಪರ್ಗಳು, ಐಸ್ ಕ್ರೀಮ್ ಕಡ್ಡಿ, ಕ್ರೇನು, ಸ್ಕೆಚ್ ಪೆನ್ನು, ಫೆವಿಕಲ್ಲು, ಜೋಳದ ಬೆಂಡು ಇತ್ಯಾದಿಗಳನ್ನು ನಾವು ಈ ನಾಲ್ಕು ಕಲಿಕಾ ಸ್ಥಳದಲ್ಲಿ ಇಡಬೇಕಾಗುತ್ತೆ. ಯಾವ ರೀತಿ ಇಡ್ತಕ್ಕಂಥದ್ದು? ಟ್ರೈ ರೂಪದಲ್ಲಿ ಇಡ್ಬೋದು, ಅಥವಾ ಒಂದು ಬಾಕ್ಸಲ್ಲಿ ಹಾಕಿ ಇಡಬಹುದು, ಅಥವಾ ಡಬ್ಬಿಗಳಲ್ಲಿ ಅವಶ್ಯಕತೆ ಇದ್ದರೆ ನಾಲ್ಕಾರು ಡಬ್ಬಿಗಳನ್ನು ಇಟ್ಟು ಕೂಡ ಇಡ್ಬೋದು. ಒಟ್ಟಾರೆಯಾಗಿ ಒಂದು ರೂಮ್ನಲ್ಲಿ ನಾಲ್ಕು ಕಾರ್ನರ್ಗಳಿರುತ್ತೆ. ಆ ನಾಲ್ಕು ಕಾರ್ನರ್ಗಳನ್ನೇ ಕಲಿಕಾ ಸ್ಥಳಗಳಾಗಿ ತಾವು ಮಾರ್ಪಾಡನ್ನು ಮಾಡ್ಕೋಬಹುದು. ಒಂದು ಎ ಫೋರ್ ಶೀಟಲ್ಲಿ ಕಲಿಕಾ ಸ್ಥಳಗಳ ನೇಮನ್ನು ಪ್ರಿಂಟ್ ಮಾಡಿ ಅಲ್ಲಿ ಸ್ಟಿಕ್ಕರ್ ಎಲ್ಲ ಪೇಸ್ಟ್ ಮಾಡಿರಿ, ಮಕ್ಕಳಿಗೆ ಕಲಿಕಾ ಸ್ಥಳಗಳು ಯಾವುವು ಅಂತೇಳಿ ಗೊತ್ತಾಗ್ತಾ ಹೋಗುತ್ತೆ. ಮೊದಲನೇದು ಗಣಿತ ಮತ್ತು ವಿಜ್ಞಾನ ಅಥವಾ ಅನ್ವೇಷಣಾ ಕಲಿಕಾ ಸ್ಥಳ ಅಂತಕ್ಕಂಥದ್ದು, ಎರಡನೇದು ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳ ಅಂತಕ್ಕಂಥದ್ದು, ಮೂರನೇದು ಬರೆಯುವ ಮತ್ತು ಓದುವ ಕಲಿಕಾ ಸ್ಥಳ, ಐದು ಕಲೆಗೊಂದು ನೆಲೆ ಆಟಿಕೆ ಮಾಡಿ ಕಲಿ ಆಟಿಕೆ ಮಾಡಿ ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳ ಅಂತಕ್ಕಂಥದ್ದು. ಈ ರೀತಿ ತಾವು ಕಲಿಕಾ ಸ್ಥಳಗಳನ್ನ ನಿರ್ವಹಣೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಮತ್ತು ವಿದ್ಯಾಪ್ರವೇಶದಲ್ಲಿ ಯಾವೆಲ್ಲ ದಾಖಲೆಗಳನ್ನು ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಜೊತೆಗೆ ಈ ನಲವತ್ತು ದಿನಗಳಲ್ಲಿ ನಡೀತಕ್ಕಂಥ ಕಲಿಕಾ ಸ್ಥಳಗಳ ಒಂದು ಚಟುವಟಿಕೆಗಳ ಪರಿಚಯವನ್ನು ಕೂಡ ಮಾಡಿಕೊಡ್ತೀನಿ. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಧನ್ಯವಾದಗಳು. ನಮಸ್ತೆ.